ದೊಡ್ಮನೆ ಶಾಸ್ತ್ರಿಗಳ ಮನೆಯಲ್ಲಿ ಗಂಭೀರವಾದ ವಾತಾವರಣ. ಹಾಗಂತ ಸದಾ ನಲಿದಾಡಿಕೊಂಡು ಲವಲವಿಕೆಯಿಂದ ಇರುವ ಮನೆಯಲ್ಲ. ಆದರೂ ಹಿರಿಯರಾದ ನರಸಿಂಹ ಶಾಸ್ತ್ರಿಗಳು ಮನೆಯಿಂದ ಹೊರಗಿಟ್ಟಿದ್ದಾರೆಂದು ತಿಳಿದರೆ ಮನೆ ಮಂದಿಯೆಲ್ಲ ನಿಡಿದಾಗಿ ಉಸಿರು ಬಿಡುತ್ತಿದ್ರು. ಆದರೆ ಈಗಿನ ಪರಿಸ್ಥಿತಿ ಹಾಗಿರಲಿಲ್ಲ. ಶಾಸ್ತ್ರಿಗಳ ಮೊಮ್ಮಗಳು ವಾರದಿಂದ ಕೂಡಿ ಹಾಕಿದ್ದ ಕೋಣೆಯಲ್ಲಿದ್ದವಳು ಬೆಳಗಿನ ಜಾವಕ್ಕೆ ಕಾಣೆಯಾಗಿದ್ದಾಳೆ. ಆ ಕೋಣೆಯ ಬೀಗ ತೆಗೆದು ಅವಳಿಗೆ ಊಟ ತಿಂಡಿಯ ಉಪಚಾರಕ್ಕೆ ನಿಂತವರು ಶಾಸ್ತ್ರಿಗಳೇ. ಅಲ್ಲದೆ ಆ ಕೋಣೆಯ ಬಾಗಿಲಿಗೆ ಹಾಕಿರುವ ಕೀ ಕೂಡ ಅವರ ಬಳಿಯಲ್ಲಿಯೇ ಇತ್ತು. ಬೆಳಗ್ಗೆ ತಿಂಡಿ ಕೊಡಲು ಹೊರಟವರು ತಾವೇ ಕೀ ತೆಗೆದು ತಿಂಡಿಯ ತಟ್ಟೆಯನ್ನು ಒಳಗೊಯ್ದವರು ಕಂಬದಂತೆ ನಿಂತುಬಿಟ್ರು. ಅಂಥ ದೊಡ್ಡ ಕೋಣೆಯೇನೂ ಅಲ್ಲ. ಒಂದು ಹಾಸಿಗೆ, ಅದಕ್ಕೊಂದು ಹೊದಿಕೆ ಬಿಟ್ಟರೆ ಅಲ್ಲಿದ್ದಿದ್ದು ಕಂಚಿನ ತಂಬಿಗೆಯಲ್ಲಿನ ನೀರು ಮಾತ್ರ. ಮೈ ಒರೆಸಿಕೊಳ್ಳುವ ಒಂದು ಬಿಳಿಯ ಟವಲ್ ಹಾಸಿಗೆ ಹೆಂಚಿಗೆ ಇದ್ದಿದ್ದು ಬಿಟ್ಟರೆ ಬೇರ್ಯಾವ ವಸ್ತುವೂ ಅಲ್ಲಿರಲಿಲ್ಲ. ಹೆಂಚಿನ ಮಾಡನ್ನು ತೆರೆದು ಹಾರಿ ಹೋಗಿದ್ದಾಳೆಂದುಕೊಳ್ಳೋದಕ್ಕೆ ಅಷ್ಟೆತ್ತರದ ಮಾಡಿಗೇರೋದಕ್ಕೆ ಎತ್ತರದ ಸಲಕರಣೆಗಳ್ಯಾವುದೂ ಅಲ್ಲಿಲ್ಲ. ಕಿಟಕಿಯು ಮಾಡಿಗಿಂತ ತಗ್ಗಿನಲ್ಲಿದೆ. ಅಂದಮೇಲೆ ಅವಳು ಬಾಗಿಲ ಬಳಿಯಿಂದಲೇ ಹೋಗಬೇಕು. ಆದರೆ ಬಾಗಿಲಿಗೆ ಬೀಗವಿತ್ತಲ್ಲ, ಬೀಗವು ತನ್ನ ಬಳಿಯಲ್ಲಿಯೇ ಇದೆ. ಅಂದಮೇಲೆ ಇದು ಮನೆಯವರದೇ ಕೆಲಸ. ನಿಂತಲ್ಲಿಯೇ ಕುದಿದಿದ್ರು ನರಸಿಂಹ ಶಾಸ್ತ್ರಿಗಳು. ಅಬ್ಬರಿಸಿಕೊಂಡೇ ಚಾವಡಿಗೆ ಬಂದಿದ್ದು. ಅವರ ದರ್ಪದ ಗಡಸು ಧ್ವನಿಯ ಮಾತಿಗೆ ಇಡೀ ಮನೆಯ ಕಂಪಿಸುವಂತಾಗುತ್ತಿತ್ತು. ಮನೆಯ ಹೆಂಗಸರ ಕಾಲಿನಲ್ಲೆಲ್ಲ ನಡುಕ ಶುರುವಾಗಿತ್ತು. ನಾನು ಆಗಿನಿಂದ ಒದರ್ತಾನೆ ಇದ್ದೀನಿ, ಯಾರಿಗೂ ಕಿವಿ ಕೇಳಿಸ್ತಾ ಇಲ್ವಾ? ಕಿವಿಗೇನು ಹತ್ತಿ ಇಟ್ಕೊಂಡು ಕೂತಿದ್ದೀರಾ? ನರಸಿಂಹ ಅವತಾರವೇ ತಾಳಿದ್ರು. ಹೊರಗಿನಿಂದ ಮಲ್ಲಿಗೆ ತೋಟದಿಂದ ಮೊಗ್ಗುಗಳನ್ನು ಆರಿಸಿ ಮನೆಯೊಳಗೆ ಆಗ ಮೀಸುತ್ತಿದ್ದ ವರ್ಷ ಶಾಸ್ತ್ರಿಗಳ ಅವತಾರ ಕಂಡು ಬೆದರಿದ ಹರಿಣಿಯಾದ್ಲು. ಕೈಯಲ್ಲಿದ್ದ ಹೂವಿನ ಹರಿವಾಣ ಕೈಗಳ ಜೊತೆಗೆ ನಡುಗುತ್ತಿತ್ತು. ಬಾಗಿಲಿನ ಅಂಚಿಗೆ ಹೊರಗೆ ನಿಂತ್ಲು. ಋತು ಎಲ್ಲಿ? ಗಂಭೀರ ಧ್ವನಿಗೆ ಮತ್ತಷ್ಟು ಹೊರಗೆ ನಿಂತ್ಲು. ಗೊ ಗೊತ್ತಿಲ್ಲ ತಾತ, ನಡುಗು ಧ್ವನಿಯೊಂದಿಗೆ ತೊದಲುತ್ತಲೇ ನುಡಿದಿದ್ದು. ಅಷ್ಟರಲ್ಲಿ ಮನೆಯವರೆಲ್ಲರ ತಲೆಗಳು ಅಲ್ಲಲ್ಲಿ ಕಾಣಿಸಿಕೊಂಡವು. ಋತು ಎಲ್ಲಿ? ಮತ್ತೊಮ್ಮೆ ಮನೆಯವರಿಗೆಲ್ಲರಿಗೆಂಬಂತೆ ಪ್ರಶ್ನಿಸಿದ್ರು. ಮನೆಯವರೆಲ್ಲರ ಮುಖದಲ್ಲಿ ಆತಂಕ, ಜೊತೆಗೆ ಶಾಸ್ತ್ರಿಗಳ ಉಗ್ರ ಅವತಾರ ಕಂಡು ಭಯ. ಕೋಣೆಯಲ್ಲೇ ಇದ್ದಾಳಲ್ಲಪ್ಪ, ಜಗದೀಶ್ ಸಣ್ಣ ಧ್ವನಿಯಲ್ಲೇ ನುಡಿದಿದ್ದು. ಅಲ್ಲಿ ಇದ್ದಿದ್ರೆ ನಿಮ್ಮನ್ನೆಲ್ಲ ಕರೆಸಿ ಕೇಳುವ ಅಗತ್ಯ ನನಗೇನಿದೆ, ಗುಡುಗಿದ್ರು. ಏನು ಹೇಳ್ತಿದ್ಯಪ್ಪ ನೀನು? ಋತು ಕೋಣೆಯಲ್ಲಿಲ್ವಾ? ಅಂತಕ ಧ್ವನಿ ಹೊರಡಿಸಿದ್ದು ನಾರಾಯಣ. ಋತು ಇಲ್ವಾ? ಅಳುತ್ತಾ ಕುಸಿದ್ಲು ಲಕ್ಷ್ಮಿ.
ನನಗಂತೂ ಮನೆಯವರೇ ಯಾರೋ ಋತುಗೆ ಮನೆ ಬಿಟ್ಟು ಹೋಗೋದಕ್ಕೆ ಸಹಕರಿಸಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಲಕ್ಷ್ಮಿ, ಮಗಳು ಅನ್ನೋ ಮಮತೆಯಿಂದ ನೀನೇ ಈ ಕೆಲಸ ಮಾಡಿದಿದ್ರೆ ಹೇಳು. ಅಳುತ್ತಿದ್ದವಳನ್ನು ಜೋರಿನಿಂದಲೇ ಕೇಳಿದ್ದು. ಇಲ್ಲ ಮಾವಯ್ಯ, ಮಗಳ ಬದುಕಿಗೆ ನೀವೇ ಒಂದು ದಾರಿ ಸೂಚಿಸ್ತಾ ಇರಬೇಕಾದ್ರೆ ಮನೆ ಮರ್ಯಾದೆ ಕಳೆಯುವಂಥ ಕೆಲಸ ನಾನು ಮಾಡ್ತೀನಾ ಹೇಳಿ? ಮತ್ತಷ್ಟು ಹತ್ತಲು. ಶಾಸ್ತ್ರಿಗಳ ಕಣ್ಣು ಪಕ್ಕದಲ್ಲೇ ನಿಂತಿದ್ದ ಸಾವಿತ್ರಿಯೆಡೆ ಹೊರಳಿತು. ಇಲ್ಲ ಮಾವಯ್ಯ, ನಾನಂತೂ ಖಂಡಿತ ಈ ಕೆಲಸ ಮಾಡಿಲ್ಲ. ಅವರು ಪ್ರಶ್ನಿಸುವ ಮೊದಲೇ ತಾನೇ ನಡುಗುತ್ತಾ ಉತ್ತರಿಸಿದ್ಲು ಸಾವಿತ್ರಿ. ಕ್ಷಣ ತಲೆಗೆ ಕೈ ಹೊತ್ತು ಕುಳಿತರು ಶಾಸ್ತ್ರಿಗಳು. ಮರುಕ್ಷಣ ಎದ್ದು ನಿಂತವರು, ವಿಷಯ ಊರೆಲ್ಲ ಹರಡಿ ಸುದ್ದಿ ಆಯ್ತೆಂದರೆ ನಮ್ಮ ಮನೆತನದ ಮರ್ಯಾದೆ ಏನು ಆಗ್ಬೇಡ. ಅಷ್ಟು ಅರ್ಥವಾಗದ ದರಿದ್ರ ಹೆಣ್ಣು ಮಾಡ್ಕೊಂಡು ಬಂದಿದ್ದು ಮರ್ಯಾದೆ ಕಳೆಯುವಂಥ ಮನೆ ಆಳ್ ಕೆಲಸ. ಕಾರಣ ಯಾವನೇ ಅಂದರೆ ನಾಲಿಗೆ ಬಿದ್ದೋದರ ಹಾಗೆ ಬಾಯಿ ಮುಚ್ಕೊಂಡ್ಲು. ಈಗ ಅದಕ್ಕೊಂದು ಪರಿಹಾರ ಅಂತ ಉರ್ ಹುಡುಕಿ ಕೊಡೋ ಸಮಯಕ್ಕೆ ಮನೆ ಬಿಟ್ಟು ಓಡಿ ಹೋಗೋ ಅಂತ ಕೆಲಸ ಮಾಡಿದಾಳೆ. ಈಗ ಏನು ಮಾಡಲಿ ನಾನು? ಟೇಬಲ್ ಮೇಲೆ ಮುಷ್ಟಿಯಿಂದ ಜೋರಾಗಿಯೇ ಗುದ್ದಿದ್ರು. ಅದು ಅದುರಿ ಬಿದ್ದ ಶಬ್ದಕ್ಕೆ ಮನೆಯವರೆಲ್ಲ ಒಮ್ಮೆ ಮೆಟ್ಟಿ ಬಿದ್ದರು. ನೋಡಿ, ವಿಷಯ ಹೊರಗಡೆ ಎಲ್ಲೂ ಸುದ್ದಿ ಆಗಬಾರ್ದು. ನಾನು ಒಂದು ಸುತ್ತು ಊರೆಲ್ಲ ಸುತ್ತು ಬರ್ತೇನೆ. ಜಗದೀಶ್, ನಾರಾಯಣ್, ನೀವು ಒಂದು ಸುತ್ತು ಹಾಕ್ಕೊಂಡು ಬನ್ನಿ. ಆದರೆ ಎಲ್ಲೂ ವಿಷಯ ಬಾಯಿ ಬಿಡಬೇಡಿ. ಇದು ನಮ್ಮ ಮರ್ಯಾದೆ ಪ್ರಶ್ನೆ. ಎಚ್ಚರಿಸಿಯೇ ಹೊರಗಡೆ ಇರಿಸಿದ್ದು. ಅಲ್ಲಿಯವರೆಗೆ ಗಾಳಿ ಸೇವಿಸಲು ಹೆದರುತ್ತಿದ್ದವರು ನೀಡಿದಾಗಿ ಉಸಿರಾಡಿದರು. ಅವರುಗಳಿಗೂ ಋತು ಹೇಗೆ ಕಾಣೆಯಾಗಿದ್ದಾಳೆ ಎಂಬುದರ ಬಗೆಗೆ ಅಚ್ಚರಿ. ಬಿಕ್ಕಳಿಸುತ್ತಿರುವ ಲಕ್ಷ್ಮಿಯನ್ನು ಸಾವಿತ್ರಿಯೇ ಸಮಾಧಾನಿಸಿದ್ದು. ನಿನ್ನ ಮಗಳು ಮಾಡಿದ ಅವಾಂತರದಿಂದ ನನಗೂ ನೆಮ್ಮದಿ ಇಲ್ಲದಂತಾಯಿತು. ಜಗದೀಶ್ ಹೆಂಡತಿಯ ಮೇಲೆ ಮುನಿದುಕೊಂಡೇ ತಮ್ಮ ನಾರಾಯಣನ ಜೊತೆ ಹೊರ ನಡೆದಿದ್ದು. ವರ್ಷ ಮಾತ್ರ ಗಂಭೀರವಾದ ಚಿಂತನೆಗೆ ಒಳಗಾಗಿದ್ಲು. ಅಮ್ಮ, ಅಮ್ಮ! ಶೇಷ್ಗಿರಿ ವಿಷಯದ ಅರಿವಿಲ್ಲದೆ ಜೋರಾಗಿಯೇ ಕೂಗಿಕೊಂಡು ಒಳಗಡೆ ಇರಿಸಿದ್ದು. ಪುಟ ಶ್! ಬಾಗಿಲಲ್ಲೇ ನಿಂತಿದ್ದ ವರ್ಷ ಅವನನ್ನೆಳೆದು ಶಬ್ದ ಮಾಡದಂತೆ ಬಾಯಿಯ ಮೇಲೆ ಬೆರಳಿಟ್ಲು. ಯಾಕಕ್ಕ, ತಾತ ಹೋದ್ರು ತಾನೆ? ಪಿಸುಧ್ವನಿ ಇಂದಲೇ ಕೇಳಿದ ವರ್ಷ ಅವನ ತಲೆಯ ಮೇಲೊಂದು ಮೊಟಕಿ, ನನ್ನ ಕೋಣೆಗೆ ಬಾ ಎಂದವಳು ಲಂಗ ಚಿಮ್ಮಿಕೊಂಡು ಕೋಣೆಯೆಡೆ ನಡೆದ್ಲು. ಶೇಷ್ಗಿರಿ ಅವಳನ್ನು ಹಿಂಬಾಲಿಸಿದನು. ಶಾಸ್ತ್ರಿಗಳ ಕಿರಿಯ ಮಗ ನಾರಾಯಣನಿಗೆ ವರ್ಷಗಳ ನಂತರ ಹರಕೆಯ ಫಲವಾಗಿ ಹುಟ್ಟಿದ ಕೂಸು. ಶೇಷ್ಗಿರಿ ಅನ್ನೋದು ನಾಮಧೇಯ. ಮನೆಯಲ್ಲಿ ಎಲ್ಲರಿಗಿಂತ ಕಿರಿಯವನಾಗಿದ್ದರಿಂದ ಪುಟ್ಟ ಎಂದು ಕರೆಸಿಕೊಳ್ಳುತ್ತಿದ್ದ. ಈಗ ಎಂಟನೇ ತರಗತಿಯಲ್ಲಿ ಓದುತ್ತಿರೋ ಹುಡುಗ. ಎಲ್ಲ ಕಡೆ ಓಡಾಡಿಕೊಂಡು ಎಲ್ಲರ ಜೊತೆ ಮುಕ್ತವಾಗಿ ಬೆರೆಯುತ್ತಿದ್ದನಾದ್ದರಿಂದ ಊರಿನವರಿಗೆಲ್ಲ ಮೆಚ್ಚುಗೆಯ ಪುಟ್ಟನೇ ಆಗಿದ್ದ.
ಏನಕ್ಕ ವಿಷಯ? ಹಿಂದೆಯೇ ಬಂದವನು ಹಾಸಿಗೆಯಲ್ಲಿ ಕುಳಿತವಳನ್ನು ಕೇಳಿದ. ಋತು ಮನೆಯಲ್ಲೆಲ್ಲೂ ಕಾಣಿಸ್ತಾ ಇಲ್ವಂತೆ ಕಣೋ, ಮೆಲ್ಲನೆ ಹೇಳಿದ್ಲು. ಅಕ್ಕನನ್ನು ಕೋಣೆಯಲ್ಲಿ ಕೂಡ್ ಹಾಕಿದ್ರೆ ಮನೆಯಲ್ಲೆಲ್ಲಿ ಕಾಣಿಸ್ಕೊಳ್ತಾಳೆ, ನಗುತ್ತಾ ನುಡಿದ. ಈಗ ಅವನ ತಲೆಗೆ ಜೋರಾಗಿ ಮೊಟಕದ್ಲು ವರ್ಷ. ಲೇ ಕತ್ತೆ, ಮೆತ್ತಗ್ ಮಾತನಾಡು. ಋತು ಕೋಣೆಯಲ್ಲೂ ಇಲ್ಲ, ಮನೆಯಲ್ಲೂ ಇಲ್ಲ. ನೀನು ನಿದ್ದೆಯಿಂದ ಎದ್ದವನೇ ಆ ಕೋತಿ ಜೊತೆ ಸುತ್ತೋಕೆ ಹೋಗಿದ್ದೆ. ಮನೆಯಲ್ಲಿ ತಾತ ಎಂತ ರಂಪ ಮಾಡಿದ್ರು ಗೊತ್ತಾ? ನಾನಂತೂ ನಿಂತಲ್ಲೇ ಗಡಗಡ ನಡುಗೋ ಕಲ್ಲಾಗಿದ್ದೆ. ನಡೆದಿದ್ದನ್ನು ವಿವರಿಸಿದ್ಲು. ಸದ್ಯ ನಾನಿಲ್ಲದ್ದು ಒಳ್ಳೇದೇ ಆಯಿತು. ಇಲ್ಲ ಅಂದರೆ ಆ ಮುದುಕನ ರುದ್ರ ಅವತಾರಕ್ಕೆ ನಾನು ಬಲಿಯಾಗ್ಬಿಡ್ತಿದ್ದೆ. ಮೆಲ್ಲು ಧ್ವನಿಯಲ್ಲಿ ಮುಸಿ ನಗುತ್ತಾ ನುಡಿದಾಗ ವರ್ಷ ಅವನ ಕೈ ಮೇಲೆ ಒಂದೇಟು ಹಾಕಿದ್ಲು. ಇನ್ನೂ ಚಿಕ್ಕ ಹುಡುಗ ನೀನು, ತಾತನಿಗೆ ಹಾಗೆಲ್ಲ ಅನ್ಬಾರ್ದು ಕಣೋ. ಹೌದು, ನೀನೇನಾದರೂ ರಾತ್ರಿ ಬಾಗಿಲು ತೆಗೆದು ಋತುನ ಮನೆಯಿಂದ ಹೊರಗಡೆ ಬಿಟ್ಯಾ? ಅನುಮಾನದಿಂದಲೇ ತಾತನಿಂದ ತಮ್ಮೆಲ್ಲರಿಗೂ ಒಂದು ಪ್ರಶ್ನೆಯಂತೆ ಪುಟ್ಟನನ್ನು ಹೆದರಿಸಲು ಸಲುವಾಗಿ ಕೇಳಿದು. ಏ ಇಲ್ಲ ಮಾರಾಯ್ತಿ, ನಿನಗ್ಯಾಕೆ ನನ್ನ ಮೇಲೆ ಅನುಮಾನ? ಆ ನರಸಿಂಹನ ಎದುರಾಕೊಂಡು ನಾನಿಂಥ ಕೆಲಸ ಮಾಡೋದುಂಟಾ? ಹೆದರಿಯೇ ನುಡಿದಿದ್ದ ನಕ್ಕಳು ವರ್ಷ. ತಾತ ಕೂಡ ನಮ್ಗಳನ್ನು ಹೀಗೆ ವಿಚಾರಿಸಿದ್ದು ನುಡಿದ್ಲು. ಅದಕ್ಕೆ ನೀನು ನನ್ನನ್ನೀಗ ಎದುರಿಸೋದು? ಹೌದು, ಹಾಗಾದರೆ ಋತು ಅಕ್ಕ ಕೋಣೆಯಿಂದ ಹೋದದ್ದು ಹೇಗೆ? ಅಚ್ಚರಿಗೆ ಒಳಗಾದ. ಅದೇ ಆಶ್ಚರ್ಯ, ಮನೆಯಲ್ಲಂತೂ ಯಾರಿಗೂ ಏನೂ ಗೊತ್ತಿಲ್ಲ. ಅಪ್ಪ ಚಿಕ್ಕಪ್ಪ ಕೂಡ ದೊಡ್ಡ ಚಿಂತೆಯಿಂದಲೇ ಮನೆಯಿಂದ ಆಚೆ ಹೋಗಿದ್ದು. ವರ್ಷ ಮಾತಿಗೆ ಅವನು ಚಿಂತೆಗೆ ಒಳಗಾದ. ಅಲ್ವೇ ವರ್ಷಾಕ್ಕ, ನಿನ್ನೆ ರಾತ್ರಿ ಆರ್ಭಟದ ಮಳೆ ಜೊತೆಗೆ ಜೋರಾದ ಗಾಳಿ. ಋತು ಅಕ್ಕನಿಗೆ ಗುಡುಗು ಮಿಂಚಂದ್ರೆ ಮೊದಲೇ ಭಯ. ಅಂಥದ್ರಲ್ಲಿ ಅವಳು ಹೇಗೆ ಹೋದ್ಲು? ಅವನಿಗಂತೂ ದೊಡ್ಡ ವಿಸ್ಮಯವೇ. ನಾನು ಆಗ್ಲಿಂದ ಅದನ್ನೇ ಯೋಚಿಸ್ತಾ ಇದ್ದೀನಿ. ನನಗೆ ಅನುಮಾನ, ರಾತ್ರಿ ಯಾರೋ ಬಂದು ಋತು ಅಕ್ಕನ್ನ ಕರ್ಕೊಂಡು ಹೋದ್ರೋ ಏನೋ ಅಂತ. ವರ್ಷ ಅವಳದೇ ಆದ ಆಲೋಚನೆಯಲ್ಲಿ ನುಡಿದ್ಲು. ನಿಜ ಕಣೆ, ಹಾಗೆ ಆಗಿರಬೇಕು. ಋತು ಅಕ್ಕನಿಗೂ ಯಾರೋ ಹುಡುಗನ ಜೊತೆ ಪ್ರೀತಿ ಇತ್ತಂತೆ. ಅದಕ್ಕೆ ರಾತ್ರಿ ಅವನೇ ಹೀರೋ ಥರ ಬಂದು ನಮ್ಮ ವಿಲನ್ ತಾತನ ಕಣ್ತಪ್ಪಿಸಿ ಅಕ್ಕನ ಜೊತೆ ಪರಾರಿಯಾಗಿರಬೇಕು. ಸ್ವಲ್ಪ ತಮಾಷೆಯಾಗಿಯೇ ನುಡಿದಿದ್ದ. ಈ ಬಾರಿ ವರ್ಷ ನೋವಾಗುವಂತೆ ಅವನ ಬೆನ್ನಿಗೆ ಗುದ್ದಿದ್ಲು. ಅಯ್ಯೋ ಎಂದಿದ್ದನು ನೋವಿನಿಂದ. ಲೇ ಕತ್ತೆ, ಅದನ್ನೆಲ್ಲ ನಿನ್ಗೆ ಯಾರೋ ಹೇಳಿದ್ದು? ಜೋರಿನಿಂದ ದಬಾಯಿಸಿದ್ಲು. ಋತು ಅಕ್ಕನನ್ನು ಯಾಕೆ ಕೂಡಾಕಿದ್ದಾರೆ ಅಂತ ನಿನ್ನನ್ನು ಕೇಳಿದ್ರೆ ಗೊತ್ತಿಲ್ಲ ಅಂದೆ. ಮೊನ್ನೆ ಅಪ್ಪ ಅಮ್ಮನ ಜೊತೆ ಮಾತನಾಡ್ತಿದ್ದುದನ್ನು ಕೇಳಿದೆ. ಋತು ಅಕ್ಕನಿಗೆ ಯಾರೋ ಹುಡುಗನ ಜೊತೆ ಲವ್ ಇತ್ತಂತೆ, ಮತ್ತೆ ಅಕ್ಕನ ಹೊಟ್ಟೆಯಲ್ಲಿ ಮಗುನೂ ಇದೆಯಂತೆ. ಶೇಷ್ಗಿರಿ ಹೇಳಿದ ವೇಗಕ್ಕೆ ಅವಳೊಮ್ಮೆ ನಡುಗಿ ಕುಳಿತಲ್ಲಿಂದಲೇ ಸುತ್ತಲೂ ನೋಡಿದವಳು.
ಪುಟ್ಟ, ಮೆತ್ತಗೆ ಹೇಳೋ ಮಾರಾಯ, ಮೊದಲೇ ಮನೆಯಲ್ಲೆಲ್ಲ ಸೂಜಿ ಬಿದ್ದರೂ ಕೇಳುವಷ್ಟು ಮೌನ, ನೀನು ನೋಡಿದ್ರೆ ಎನ್ನುವಷ್ಟರಲ್ಲಿ ಸಾವಿತ್ರಿ ಬಂದು ಕೋಣೆಯಲ್ಲಿ ಇಣ್ಕುದ್ಲು. ಪುಟ್ಟ ಬಾ, ತಿಂಡಿ ತಿನ್ನು, ಆಮೇಲೆ ಶಾಲೆಗೆ ಹೊತ್ತಾಗುತ್ತೆ. ನುಡಿದವರು ಅಲ್ಲಿಂದ ಮರೆಯಾದಾಗ ಪುಟ್ಟ ಕೆಸೆಯಿಂದ ಮೆಲ್ಲಗೆ ಹೊರತೆಗೆದು ಒಂದಿಷ್ಟು ಕೆದೆಗೆ ಹೂಗಳನ್ನು ವರ್ಷಾಳ ಮಡಿಲಲ್ಲಿ ಸುರಿದನು. ಇದೆಲ್ಲಿಂದ? ಅದರ ಸುವಾಸನೆಗೆ ಮೊದಗೊಳ್ಳುತ್ತಲೇ ನುಡಿದಿದ್ದು. ಅದನ್ನು ಕೇಳೋ ಅಗತ್ಯವಿದೆಯಾ? ಅದೇ ಗದ್ದೆ ಮನೆ ಕಿಶೋರಣ್ಣ ಕೊಟ್ಟಿದ್ದು. ಬೇಡ ಅಂದೆ, ಅವರೇ ಮರ ಹತ್ತಿ ಕಿತ್ಕೊಟ್ರು. ನಿನ್ನ ಅಕ್ಕನಿಗೆ ಇಷ್ಟ ಆಗುತ್ತೆ, ತೆಗೆದುಕೊಂಡು ಹೋಗು, ಕೊಡು ಅಂತ ಅಂದರು. ನುಡಿದವನು ಅಲ್ಲಿಂದ ಓಡಿದನು. ಮಡಿಲಲ್ಲಿ ಮಲಗಿದ್ದ ಕೆದೆಗಳನ್ನೇ ದಿಟ್ಟಿಸಿದ್ಲು. ಹೊಳೆಯುವ ಬಣ್ಣದೊಂದಿಗೆ ಒಳ್ಳೆಯ ಸುವಾಸನೆ ಕೂಡ. ಮನಸ್ಸು ಸಂಭ್ರಮದಿಂದ ನಲಿದಾಡಿತು. ಮರುಕ್ಷಣವೇ ಮಡಿಲಲ್ಲಿ ಕೆಂಡ ಬಿದ್ದವಳಂತೆ ಎದ್ದು ನಿಂತ್ಲು. ಹೂಗಳೆಲ್ಲ ನೆಲದ ಮೇಲೆ ಚೆಲ್ಲಿಕೊಂಡವು. ಋತು ಕಣ್ಣೆದುರು ಬಂದಿದ್ಲು. ನರಸಿಂಹಶಾಸ್ತ್ರಿಗಳ ಉಗ್ರ ಅವತಾರ ಕಣ್ಮುಂದೆ ಸುಳಿದು ನಿಂತಲ್ಲಿಯೇ ನಡುಗಿದ್ಲು. ಆ ದಿನದ ನೆನಪುಗಳು ಇನ್ನೂ ಅವಳ ಕಣ್ಮುಂದೆ ಹಸಿಯಾಗಿದ್ದವು. ಋತು ಮುಟ್ಟಾಗದೆ ಎರಡು ತಿಂಗಳು ಕಳೆದಾಗ ಅಮ್ಮನಿಗೆ ಅನುಮಾನವಾಗಿತ್ತು. ನಾಟಿ ವೈದ್ಯೆ ನಂಜಿನ ಕರ್ಸೋಣ ಅಂದಾಗಲೇ ಋತು ಬಾಯಿ ಬಿಟ್ಟಿದ್ದು. ಅದು ತಾನು ಗರ್ಭಿಣಿ ಅನ್ನೋ ವಿಷಯವನ್ನು ಮಾತ್ರ. ಲಕ್ಷ್ಮಿ ಸಾವಿತ್ರಿಯವರು ಯಾರು ಏನು ಎತ್ತ ಅಂದಾಗಲೂ ಹುಡುಗಿ ಅತ್ತಿದ್ದಳೆ ವಿನಃ ಬಾಯಿ ಬಿಟ್ಟಿರಲಿಲ್ಲ. ಆ ದಿನವೇ ಅವಳನ್ನು ಮನೆಯಿಂದ ಹೊರ ಸುಳಿಯದಂತೆ ಅವರಿಬ್ಬರೇ ನೋಡಿಕೊಂಡಿದ್ರು. ಸಂಜೆ ಮನೆಗೆ ಬಂದ ಗಂಡಂದರಿಗೆ ವಿಷಯ ತಿಳಿಸಿದ್ರು. ಆ ಹೊತ್ತು ಶಾಸ್ತ್ರಿಗಳು ದೇವಸ್ಥಾನದಲ್ಲಿದ್ದರು. ಜಗದೀಶ್, ನಾರಾಯಣ್ ಇಬ್ಬರು ಗುಡುಗಿ ಹಾರಾಡಿದ್ರು. ಜಗದೀಶ್ ಹೆಂಡತಿಗೆ ಬಡಿದು ಮಗಳಿಗೆ ಹೊಡೆದು ನಡುವೆ ವರ್ಷಾಳಿಗೂ ಎರಡೇಟು ಬಿದ್ದಿತು. ಇಷ್ಟಾದರೂ ಋತು ನಾಲಿಗೆ ಬಿದ್ದೋದವಳ ತರಹ ಮೂಕಿಯಂತೆ ಅಳುತ್ತಾ ಕುಳಿತಳಷ್ಟೇ, ತುಟಿ ಎರಡು ಮಾಡಲಿಲ್ಲ. ಇವಳು ನಮ್ಗಳಿಗೆ ಬಗ್ಗುವವಳಲ್ಲ, ಏನಿದ್ರೂ ಅಪ್ಪನೇ ಸರಿ, ಬರಲಿ, ಹಿಡಿದು ಗ್ರಹಚಾರವನ್ನೆಲ್ಲ ಬಿಡಿಸ್ಬಿಡ್ತಾರೆ. ಜಗದೀಶ್ ಸೋತು ನುಡಿದ ಮಾತುಗಳು. ಅದೊಂದು ಕ್ಷಣ ಋತುವಿಗೆ ಋತುವಿಗೆಲ್ಲಿಂದ ಪ್ರಜ್ಞೆ ಬಂತೋ. ಅಷ್ಟು ಬಡಿದಾಗಲೂ ಮೌನವಾಗಿದ್ದವಳು ತಾತನ ವಿಷಯ ಎತ್ತಿ ಬಂದ ಜಗದೀಶನ ಕಾಲಿಗೆ ಬಿದ್ಲು. ಬೇಡ ಅಪ್ಪ, ತಾತನಿಗೆ ಹೇಳೋದೇನೂ ಬೇಡ, ನಾನು ನಾನು ಈಗಿಂದೀಗಲೇ ಮನೆ ಬಿಟ್ಟು ಹೊರಟೋಗ್ತೇನೆ ಗೋಗರೆದ್ಲು. ಜಗದೀಶ್ ಸಿಡಿದಿದ್ದ. ಅವಳನ್ನು ಜುಟ್ಟಿನಿಂದೆತ್ತಿ ಅಷ್ಟು ದೂರಕ್ಕೆ ದೂಡಿದ. ಕಂಬ ತಲೆಗೆ ಬಡಿದು ರಕ್ತ ಸೋರಿತು. ಲಕ್ಷ್ಮಿ, ಸಾವಿತ್ರಿ ಅಯ್ಯೋ ಎನ್ನುತ್ತಾ ಅವಳೆಡೆಗೆ ಧಾವಿಸುವ ವೇಳೆಗೆ ತಡೆದಿದ್ರು. ಯಾರೋ ಮುಟ್ಟೋದು ಬೇಡ, ಯಾವನೋ ಹಲ್ಕಾನ ಸಂಘ ಮಾಡಿ ಈಗ ನಮ್ಮ ಮರ್ಯಾದೆಗೆ ಮಸಿ ಬಳಿಯೋ ಪ್ಲಾನ್ ಇವಳದು. ಸ್ವಲ್ಪ ತಡವಾಗಿ ಸಿಕ್ಬಿದ್ದಿದ್ರು ಅವನ ಜೊತೆ ಓಡಿ ಹೋಗಿರೋಳು. ಯಾವ ಗಂಡನಿಗೆ ಮೈ ಒಪ್ಪಿಸಿ ಬಸರಾದ್ಲೋ ಏನೋ.
ಶಾಸ್ತ್ರಿಗಳು ಅಂದರೆ ಇಡೀ ಊರ್ಗೂರೇ ನಡುಗುತ್ತೆ. ಈಗಲೂ ತಲೆ ಎತ್ತಿ ಅವರೆದುರು ಮಾತನಾಡೋಕೆ ನಾವು ಹೆದರ್ತೀವಿ. ಅಂಥದ್ರಲ್ಲಿ ಎಂಥ ಮಾನ ತೆಗೆಯೋ ಕೆಲಸ ಮಾಡಿಬಿಟ್ಲು ಈ ರಂಡೆ. ಯಾರು ಮುಟ್ಟೋದು ಬೇಡ, ಸತ್ರು ಪರವಾಗಿಲ್ಲ, ಅಲ್ಲೇ ಬಿದ್ದಿರಲಿ ನಾಯಿ ಅಬ್ಬರಿಸಿಕೊಂಡು ಕಾಲಪ್ಪಳಿಸಿ ಹೋಗಿದ್ದು. ನಾರಾಯಣ ಕಾವಲಿಗೆಂಬಂತೆ ಅಲ್ಲೇ ಕುಳಿತು ಉಳಿದವರನ್ನೆಲ್ಲ ಕಣ್ಣಲ್ಲೇ ಹೋಗುವಂತೆ ಸೂಚಿಸಿದ. ಋತು ನಿಧಾನವಾಗಿದ್ದು ಕುಳಿತು ತೊಟ್ಟಿದ್ದ ಲಂಗದಿಂದಲೇ ಹಣೆಯ ರಕ್ತವನ್ನು ಒತ್ತಿದ್ಲು. ಈಗಲಾದರೂ ಬಾಯ್ ಬಿಡೆ, ಇಷ್ಟಕ್ಕೆ ಮುಗಿದೋಯ್ತು ಅಂತ ಸುಮ್ಮನಾಗುವವರಲ್ಲ ಅಪ್ಪಯ್ಯ. ಅವರ ಬಗ್ಗೆ ನಿನಗಿನ್ನೂ ಗೊತ್ತಿಲ್ಲ, ಯಾರು ಅಂತ ಹೇಳು. ಅವನ ಹೆಣ ಇವತ್ತೇ ಬೀಳೋದಂತೂ ಗ್ಯಾರಂಟಿ. ನಾರಾಯಣ ಹೇಳುವಷ್ಟರಲ್ಲಿ ಪುಟ್ಟ ಬಂದಿದ್ದ. ದೊಡ್ಡಪ್ಪ ದುಮುಗುಟ್ಟಿಕೊಂಡು ಹೇಳೋದು ನೋಡಿಯೇ ಏನೋ ನಡೆಯಬಾರದು ನಡೆದಿದೆ ಎಂದು ಅರಿವಾಯಿತು ಅವನಿಗೆ. ಅದಕ್ಕೆ ಸರಿಯಾಗಿ ನಾರಾಯಣನ ಮಾತುಗಳು ಕೇಳಿ ಬಂದಾಗ ಋತುವಿಗೆ ನೆಡೆಗೊಂದು ಕರುಣಾಜನಕ ನೋಟ ಬೀರಿ ಒಳ ನಡೆದಿದ್ದು. ಆಗವನಿಗಿನ್ನೂ ವಿಷಯದ ಅರಿವಿರಲಿಲ್ಲ. ವರ್ಷಾಳನ್ನು ಕೇಳಿದ್ದು, ಅವಳು ಅಕ್ಕ ಏನೋ ತಪ್ಪು ಮಾಡಿದ್ದಾಳಂತೆ ಎಂದಿದ್ದು ಬಿಟ್ಟರೆ ವಿಷಯ ವಿವರಿಸಿರಲಿಲ್ಲ. ಲಕ್ಷ್ಮಿ ಸಾವಿತ್ರಿಯರಂತೂ ಕಣ್ಣೀರೇ ಹರಿಸಿದ್ರು. ಋತುವಿನ ಬಗೆಗೆ ತಿಳಿಯದವರಲ್ಲ, ಮೃದು ಮನಸ್ಸಿನ ಸುಂದರ ಹುಡುಗಿ, ಮುಗ್ಧೆ ಕೂಡ, ಹೆಚ್ಚಿಗೆ ಮಾತನಾಡುವವಳಲ್ಲ. ಜಗದೀಶನ ಬಗೆಗೂ ವಿಪರೀತ ಭಯ. ಶಾಸ್ತ್ರಿಗಳು ಮುಂದಂತೂ ಸುಳಿಯುವವಳೇ ಅಲ್ಲ. ಒಂದಿಷ್ಟು ಇಷ್ಟಪಡುತ್ತಿದ್ದುದು ಸಾವಿತ್ರಿಯನ್ನೇ. ಅಮ್ಮ ಅಂದರೆ ಪ್ರೀತಿ ಇಲ್ಲವೆಂದಲ್ಲ, ಲಕ್ಷ್ಮಿ ಜೊತೆಗೆ ಅಂತ ಸಲಿಗೆ ಇರಲಿಲ್ಲ ಅಷ್ಟೆ. ವರ್ಷ ಬಗೆಗೆ ಪ್ರೀತಿಯೇ. ತೀರಾ ಮೌನವಾಗಿರುವ ಋತು ಬಗೆಗೆ ವರ್ಷಾಗೆ ಸಲಿಗೆ ಕಮ್ಮಿ. ಇನ್ನು ತಮ್ಮಂದಿರಿಬ್ಬರು ನಂತರದ ಬಂದ ಶೇಷಗಿರಿಯ ಬಗೆಗೆ ಅಮಿತವಾದ ಪ್ರೀತಿ. ಅವಳ ತಿನಿಸಿನಲ್ಲಿ ಅವನಿಗೊಂದು ಸಣ್ಣ ಪಾಲು. ಅವಳ ಜೊತೆ ಬಹಳಷ್ಟು ಹರಡುತ್ತಿದ್ದ. ಹೌದು, ಇಲ್ಲ, ಹಾ, ಹ್ಞೂ ವಿನ ನಡುವೆ ಅವಳ ಮಾತು ಮುಗಿಸುತ್ತಿದ್ದುದು ಅವನಿಗೆ ಖುಷಿ. ವರ್ಷ ಮಾತಿಗೊಂದು ತಲೆಗೆ ಮೊಟ್ಕೋದೆ ಅವನಿಗೆ ಬೇಸರ. ಯಾವಾಗಲೊಮ್ಮೆ ಮಾತಿನ ನಡುವೆ ವರ್ಷ ಅಕ್ಕನಿಗಿಂತ ಋತು ಅಕ್ಕನೇ ಪಾಪ ಅಂತ ಹೇಳುವ ಕಡೆಗೆ ಸೇರಿಕೊಳ್ತಾ ಇದ್ದ. ಅವಳ ಓಡಾಟವೂ ಅಷ್ಟೇ, ಮನೆಯಿಂದ ದೇವಸ್ಥಾನ, ದೇವಸ್ಥಾನದಿಂದ ಮನೆಗೆ. ಅಂಥದ್ರಲ್ಲಿ ಇದೆಲ್ಲ ನಡೆದಿದ್ದಾದರೂ ಎಲ್ಲಿ ಎಂಬ ಅಚ್ಚರಿ ಮನೆಯವರಿಗೆಲ್ಲ. ಅಪ್ಪಯ್ಯ, ಋತುವಿಗೊಂದು ಗಂಡು ಗೊತ್ತು ಮಾಡಿದರೆ ಒಳ್ಳೆಯದಿತ್ತು. ವಯಸ್ಸಿಗೆ ಬಂದ ಹುಡುಗಿ, ಜೊತೆಗೆ ಬೆನ್ನಿಗೆ ಬಿದ್ದ ತಂಗಿ ಇದ್ದಾಳೆ. ಜಗದೀಶ್ ತಂದೆಯ ಮುಂದೆ ಅನುಮಾನಿಸುತ್ತಲೇ ಪ್ರಸ್ತಾಪಿಸಿದ. ಆ ದಿನ ನಕ್ಕಿದ್ರು ಶಾಸ್ತ್ರಿಗಳು. ಚಿನ್ನದಂಥ ಹುಡುಗಿ ಇದ್ರೆ ಮನೆ, ಹೋದರೆ ದೇವಸ್ಥಾನ. ಇನ್ನೊಂದು ವರ್ಷ ಇತ್ಕೊಳ್ಳಿ ಬಿಡು, ಮುಂದಿನ ವರ್ಷಕ್ಕೆ ಯಾವುದಾದ್ರೂ ಒಳ್ಳೆ ಸಂಬಂಧ ನೋಡಿದ್ರಾಯ್ತು. ಅಲ್ಲಿಗೆ ಆ ಮಾತು ಮುಗಿದಿತು. ಶಾಸ್ತ್ರಿಗಳಿಗೂ ಋತುವಿನ ಬಗೆಗೆ ಅಂತ ನಂಬಿಕೆ ಇತ್ತು. ಆದರೆ ಈಗ ಅದೆಲ್ಲ ಬುಡಮೇಲಾದ ಪರಿಸ್ಥಿತಿ. ಜಗದೀಶನ ಜೊತೆ ದೇವಸ್ಥಾನದಿಂದ ಉರಿಯುತ್ತಲೇ ಬಂದರು ಶಾಸ್ತ್ರಿಗಳು.
ಗುಡುಗುತ್ತಲೇ ಕೇಳಿದ್ರು. ಋತು ಗಡಗಡ ನಡುಗಿ ಹೋದ್ಲು ಹೊರತು ತುಟಿ ತೆರೆಯಲಿಲ್ಲ. ಬೆನ್ನ ಹಿಂದೆ ಎತ್ತಿಗೆ ಬಡಿಯುವ ಬಾರ್ಕೋಲಿನಿಂದ ಶಾಸ್ತ್ರಿಗಳ ಕೈ ಮುಂದೆ ಬಂದು ಋತುವಿನ ಮೈ ಕೈ ಕಾಲುಗಳ ಮೇಲೆ ಕೋಲ್ ಆಡಿದೊಂದೇ ಗೊತ್ತು. ಒಂದೇಟಿಗೆ ಅಮ್ಮ ಎಂದು ಮಲಗಿದವಳು ನಂತರ ರಪರಪ ಬಿದ್ದ ಏಟಿಗೆ ಬಿದ್ದ ಕಲ್ಲಿನಂತೆ ನೋವನ್ನು ಸಹಿಸುತ್ತಲೇ ಕುಳಿತ್ಲು ಹುಡುಗಿ. ಮನೆಯವರಂತೂ ಗರ ಬಡಿದಂತೆ ನಿಂತುಬಿಟ್ಟಿದ್ರು. ಬಿದ್ದ ಹೊಡೆತಕ್ಕೆ ಮೈ ಮೇಲಿನ ಬಟ್ಟೆ ಕಿತ್ತು ಒಳಗಿನ ಮಾಂಸ ಹರಿದು ರಕ್ತ ಬಸಿರಿತು. ಆದರೂ ಋತು ನಾಲಿಗೆ ಹೊರಡಿಸಲಿಲ್ಲ. ಕಣ್ಣಿಂದ ಕಂಬನಿ ಮಾತ್ರ ಧಾರಾಕಾರವಾಗಿ ಹರಿದಿತ್ತು. ಲಕ್ಷ್ಮಿ ಸಾವಿತ್ರಿ ನೋಡಲಾಗದೆ ಕಣ್ಮುಚ್ಚಿದ್ರು. ವರ್ಷ ಶೇಷಗಿರಿ ಅಳುತ್ತಾ ಗೋಡೆಗಂಟಿ ನಿಂತಿದ್ರು. ಎಷ್ಟು ಬಡಿದರೂ ಋತು ಕದಲಲಿಲ್ಲ. ಆ ದಿನ ಸೋತಿದ್ದು ಶಾಸ್ತ್ರಿಗಳೇ. ಅದು ಅವರಿಗೊಂದು ದೊಡ್ಡ ಸವಾಲಾಯಿತು. ಕೋಲನ್ನು ಎಸೆದವರು ನೋಯುತ್ತಿದ್ದ ಕೈಯನ್ನು ಕೊಡವಿಕೊಂಡ್ರು. ಕೋಲು ಇನ್ನೆಂದೂ ಬಳಕೆಗೆ ಬಾರದಷ್ಟು ಚೂರಾಗಿತ್ತು. ಕೂತ ಶಾಸ್ತ್ರಿಗಳು ಮೆಲುವಾಗಿ ಕೇಳಿದ್ರು, ನಮ್ಗಳ ಮಾತಿಗೆ ನೀನು ಜಗ್ಗುವವಳಲ್ಲ, ಸರಿ ಬಿಡು. ನಿನ್ನ ಮುಂದಿನ ನಿರ್ಧಾರ ಏನು ಅಂತ ಹೇಳು. ನಾನು ಈ ಮನೆ ಬಿಟ್ಟು ಹೋಗ್ತೀನಿ, ಮತ್ಯಾವತ್ತೂ ಈ ಕಡೆ ತಿರುಗಿ ಬರಲಾರೆ. ಸ್ಪಷ್ಟವಾಗಿ ಋತು ನುಡಿದ ಮಾತುಗಳು. ಇಳಿದಿದ್ದ ಕೋಪವೆಲ್ಲ ಸರ್ರನೆ ನೆತ್ತಿಗೇರಿದಂತಾಗಿತ್ತು ಶಾಸ್ತ್ರಿಗಳಿಗೆ. ಅವಳ ಕೈ ಹಿಡಿದು ಎದ್ದು ನಿಲ್ಲಿಸಿದ್ರು. ಋತು ನಿಲ್ಲಲಾರದೆ ಕುಸಿದಾಗ ಅವಳಿದ್ದ ಸ್ಥಿತಿಯಲ್ಲೇ ದರದರನೆ ಎಳೆದೊಯ್ದು ಕೋಣೆಗೆ ತಳ್ಳಿ ಕದವಿಕ್ಕಿ ಬೀಗ ಜಡಿದ್ರು. ಯಾರೂ ಅವಳ ಬಗ್ಗೆ ಯೋಚಿಸುವ ಅಗತ್ಯ ಇಲ್ಲ. ಮುಂದೇನು ಮಾಡಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ನಾಲ್ಕು ದಿನ ಉಪವಾಸ ಬಿದ್ದರೆ ತಾನಾಗೆ ಬಾಯಿ ಬಿಡ್ತಾಳೆ. ಅವನು ಯಾವನೋ ಅಂತ ನನಗೆ ಗೊತ್ತಾಗಬೇಕು. ಅವನ ಹೆಣ ಹುರುಳಲಿಲ್ಲ, ನಾನು ನರಸಿಂಹ ಶಾಸ್ತ್ರಿನೇ ಅಲ್ಲ ಗುಡುಗಿದ್ರು. ವರ್ಷ ಲಕ್ಷ್ಮಿ ಅವಳ ಮೈ ಅದುಮಿ ನುಡಿದಾಗಲೇ ಅವಳು ವಾಸ್ತವ ಪ್ರಪಂಚಕ್ಕೆ ಮರಳಿದ್ದು. ಅವಳ ದೇಹವಿನ್ನೂ ಗಡಗಡ ನಡುಗುತ್ತಿತ್ತು. ಮೈಯೆಲ್ಲ ಬೆವರಿ ಹೋಯಿತು. ಹಾ ಅಮ್ಮ, ಯಾಕೆ ಏನಾಯಿತು? ತುಸು ಆತಂಕದಿಂದಲೇ ಕೇಳಿದ್ದು. ಎಲ್ಲಿ ಏನೂ ಇಲ್ವಲ್ಲ, ನಗುವ ಪ್ರಯತ್ನ ಮಾಡಿದ್ಲು. ನಾನು ಒಳಗೆ ಬರಬೇಕಾದ್ರೆ ನಡುಗುತ್ತಿದ್ದೆ, ಇದೇನು ಮೈಯೆಲ್ಲ ಬೆವರು? ಮಗಳ ವರ್ತನೆ ವಿಚಿತ್ರವೆನಿಸಿತು. ಹೊರಗೆ ಹೂ ಕಿತ್ಕೊಂಡು ಬರೋದಕ್ಕೆ ಹೋಗಿದ್ನಲ್ಲ, ಅದಕ್ಕೆ ಬೆವರು. ಬಂದವಳಿಗೆ ತಲೆ ಸುತ್ತು ಬಂದಂತಾಯಿತು. ಸ್ವಲ್ಪ ನಿಯಂತ್ರಣ, ಅದಕ್ಕೆ ನಡುಕ. ಬಾಯಿಗೆ ಬಂದಂತೆ ಒದರಿದ್ಲು. ಸರಿ ಸರಿ, ಬೇಗ ಹೂ ಕಟ್ಟಿ ಮುಗಿಸಿ ರೆಡಿ ಆಗ್ಬಿಡು, ದೇವಸ್ಥಾನಕ್ಕೆ ಹೋಗಬೇಕು. ಸಾವಿತ್ರಿನೂ ರೆಡಿ ಆಗ್ತಾಳೆ. ನಿನ್ನಪ್ಪ ಆಗಲೇ ಬಂದರು. ಋತುದು ತಪ್ಪೇನೂ ಇಲ್ಲವಂತೆ ಮಾವಯ್ಯ ಅವಳ ಹೆಸರಲ್ಲಿ ಒಂದು ಅರ್ಚನೆ ಮಾಡಿಸ್ಬೇಕು ಅಂತ ಮನೆಯವರನ್ನೆಲ್ಲ ದೇವಸ್ಥಾನಕ್ಕೆ ಬರೋಕೆ ಹೇಳಿದ್ದಾರಂತೆ. ಅವಳಿಗಾಗಿಯೇ ಇಷ್ಟೆಲ್ಲ. ಬೇಗ ರೆಡಿಯಾಗು, ತಡ ಮಾಡಬೇಡ, ಮತ್ತೆ ಅದಕ್ಕೂ ಬೈಸ್ಕೊಳ್ತೀಯ.
ಎಚ್ಚರಿಸಿಯೇ ಕೋಣೆಯಿಂದ ಹೊರಗಡೆ ಇರಿಸಿದ್ದು. ವರ್ಷ ನಿಡಿದಾದ ಉಸಿರಬ್ಬಿದ್ಲು. ನೆಲದ ಮೇಲೆ ಬಿದ್ದಿದ್ದ ಕೆದಿಗೆಗಳನ್ನು ಹೆಕ್ಕಿ ತಟ್ಟೆಯಲ್ಲಿ ಇಟ್ಟವಳು ಹದ ಮಾಡಿಟ್ಟಿದ್ದ ಬಾಳೆಗಿಡದ ದಾರದಿಂದ ಮಲ್ಲಿಗೆ ಮೊಗ್ಗುಗಳನ್ನು ಪೊಣಿಸಲು ಆರಂಭಿಸಿದ್ಲು. ನುರಿತ ಕೈಗಳು ವೇಗವಾಗಿಯೇ ಚಲಿಸಿದವು. ಇಪ್ಪತ್ತು ನಿಮಿಷದೊಳಗೆ ಒಂದು ಚೆಂಡು ಮಲ್ಲಿಗೆಯನ್ನು ಗಟ್ಟಿಯಾಗಿಟ್ಟು ಟವಲ್ ಹಿಡಿದು ಬಚ್ಚಲು ಮನೆಗೆ ಹೊಕ್ಕಳು. ಸ್ನಾನ ಮುಗಿಸಿ ಬೇರೆ ಬಟ್ಟೆ ತೊಟ್ಟು ರೆಡಿಯಾಗುವಷ್ಟರಲ್ಲಿ ಹತ್ತು ನಿಮಿಷವಾಯಿತು. ವರ್ಷ ಆಯ್ತೇನೆ ಹೊರಗಿನಿಂದ ಲಕ್ಷ್ಮಿ ಕೂಗಿದಾಗ ಬಂದೆ ಅಮ್ಮ ಎನ್ನುತ್ತಲೇ ಹೊರಟವಳು ಮಲ್ಲಿಗೆ ದಿಂಡೆಯನ್ನು ಬಾಳೆ ಎಲೆಯಲ್ಲಿ ಸುತ್ತುವಷ್ಟರಲ್ಲಿ ಪಕ್ಕದಲ್ಲೇ ಇದ್ದ ಕೆದಿಗೆಗಳನ್ನು ಕಣ್ಸೆಳೆದವು. ಕಿಶೋರನ ನೋಟ ಕಣ್ಣು ಸೆಳೆದಂತಾಯಿತು. ಒಂದು ಬಂಡ ಧೈರ್ಯ ಮಾಡಿಯೇ ಮೂರು ಕೆದಿಗೆಗಳನ್ನು ಹೆಕ್ಕಿ ಕೂದಲಿಗೆ ಸಿಕ್ಕಿಸಿದ್ಲು. ಬೇಗ ಬಾರಮ್ಮ ವರ್ಷ, ಸಾವಿತ್ರಿಯವರು ಕೂಗಿದಾಗ ಮಲ್ಲಿಗೆಯ ದಂಡೆಯನ್ನು ಹಿಡಿದು ಹೊರಬಂದ್ಲು. ಜಗದೀಶ್, ಸಾವಿತ್ರಿ, ಲಕ್ಷ್ಮಿ ತಯಾರಾಗಿಯೇ ನಿಂತಿದ್ರು. ಎಷ್ಟೊತ್ತು ಎನ್ನುತ್ತಲೇ ಜಗದೀಶ್ ಮುಂದಿಟ್ಟ ಕಾಲು. ಅವನ ಹಿಂದೆ ಲಕ್ಷ್ಮಿ, ಹಿಂದೆ ವರ್ಷ, ಕೊನೆಯಲ್ಲಿ ಸಾವಿತ್ರಿ. ಮನೆಯ ಹೊಸ್ತಿಲು ದಾಟುವಷ್ಟರಲ್ಲಿ ಸಾವಿತ್ರಿ ಕೇಳಿದ್ಲು, ವರ್ಷ, ಇದೆಲ್ಲಿಂದ ಕೆದಿಗೆ? ಚಿಕ್ಕಮ್ಮನ ಪ್ರಶ್ನೆಗೆ ಒಮ್ಮೆ ಎದೆ ದಸ್ ಎಂದಂತಾಯಿತು. ಅದು ಪುಟ್ಟ ತಂದ್ಕೊಟ್ಟ ಅಂಜಿದ್ರು ಸ್ಪಷ್ಟವಾಗಿಯೇ ನುಡಿದಿದ್ದು. ಆಗ್ಲೇ ಒಳ್ಳೆ ಸುವಾಸನೆ ಬರ್ತಾ ಇತ್ತು, ಎಲ್ಲಿಂದ ಅಂತ ಯೋಚಿಸ್ತಾ ಇದ್ದೆ ನುಡಿದ್ರು. ನಂತರ ಜಗದೀಶನ ಹೊರತು ಮೂವರು ಒಟ್ಟಾಗಿ ಅವನ ಹಿಂದೆ ದೇವಸ್ಥಾನದೆಡೆ ಹೆಜ್ಜೆ ಹಾಕಿದ್ರು. ಅಂತ ದೂರವೇನೂ ಅಲ್ಲ, ಮನೆಯಿಂದ ಒಂದು ಇಪ್ಪತ್ತು ನಿಮಿಷದ ದಾರಿ. ದೇವಸ್ಥಾನ ತಲುಪಿದಾಗ ಪೂಜೆಗೆಲ್ಲ ರೀತಿಯಾದ ಸಿದ್ಧತೆಯು ನಡೆದಿತ್ತು. ಶಾಸ್ತ್ರಿಗಳ ಜೊತೆ ನಾರಾಯಣನು ಅಲ್ಲಿದ್ದನು. ಒಂದಿಷ್ಟು ಊರು ಜನ ಕೂಡ. ನರಸಿಂಹ ಶಾಸ್ತ್ರಿಗಳ ನಂಬಿಕೆಯ ಬಂಟ ಶ್ರೀನಿವಾಸ ಭಟ್ಟ ಆಗಲೇ ದೇವಿಗೆ ಸೀರೆ ಉಡಿಸಿ ಒಂದಿಷ್ಟು ಭಕ್ತಾದಿಗಳು ತಂದಿಟ್ಟ ಹೂವಿನ ಹೂವಿನಿಂದ ಅಲಂಕರಿಸಿ ಹರಿವಾಣಗಳಿಗೆ ಎಣ್ಣೆಯಿಂದ ಬತ್ತಿಗಳನ್ನಿಡುತ್ತಿದ್ದನು. ಭಟ್ರೆ, ಪೂಜೆ ಶುರು ಮಾಡಿ ಎಂದರು ಶಾಸ್ತ್ರಿಗಳು. ಶ್ರೀನಿವಾಸ ಭಟ್ರು ವರ್ಷ ಕೊಟ್ಟ ಒಂದು ಚೆಂಡು ಮಲ್ಲಿಗೆಯ ಮಾಲೆಯನ್ನು ದೇವಿಗೆ ಅಲಂಕರಿಸಿದ ನಂತರವೇ ದೀಪ ಧೂಪ ಹಚ್ಚಿ ಪೂಜೆಗೆ ಶುರು ಹಚ್ಚಿದ್ರು. ಭಕ್ತಾದಿಗಳು ನೇತು ಹಾಕಿದ ಗಂಟೆಗಳಲ್ಲಿ ಕೈ ಹಚ್ಚಿದ್ರು. ಶ್ರೀನಿವಾಸ ಭಟ್ಟರಿಗೆ ಸಹಾಯಕನಾಗಿದ್ದ ಅನಂತು ಭಟ್ಟ ಜಾಗಟೆ ಹಿಡಿದಿದ್ದು ಶಾಸ್ತ್ರಿಗಳು ಶಂಖವನ್ನು ಊದಿದ್ರು. ಅನಾದಿ ಕಾಲದಿಂದಲೂ ಶಾಸ್ತ್ರಿಗಳ ಮನೆತನದ ನಡೆಸಿಕೊಂಡು ಬಂದ ದೇವಾಲಯ. ಎಲ್ಲ ಅಧಿಕಾರವೂ ಅವರುಗಳದೇ. ಶ್ರೀನಿವಾಸ ಭಟ್ಟರು ಶಾಸ್ತ್ರಿಗಳಿಗೆ ದೂರದ ಪರಿಚಯ.
ಹೆಂಡತಿ ಸತ್ತು ಒಂಟಿಯಾಗಿ ಉಳಿದವರನ್ನು ದೇವಿ ಸೇವೆಗಾಗಿ ಕರೆಸಿಕೊಂಡಿದ್ಲು. ಅವರು ಹಿಂದೆಯೇ ಬಂದವನು ಅನಂತು. ಅವರಿಗೆಲ್ಲ ರೀತಿಯ ವ್ಯವಸ್ಥೆಯನ್ನು ಒದಗಿಸಿಕೊಟ್ಟವರೇ ಶಾಸ್ತ್ರಿಗಳು. ಅಕ್ಕಿ, ಬೇಳೆ, ತರಕಾರಿ ಎಲ್ಲವೂ ಶಾಸ್ತ್ರಿಗಳ ತೋಟ ಮನೆಗಳಿಂದಲೇ ಅವರುಗಳಿಗೆ ಸಂದಾಯವಾಗುತ್ತಿತ್ತು. ವಯಸ್ಸಾಗಿದ್ರೂ ಎಲ್ಲವನ್ನೂ ಅಚ್ಚುಕಟ್ಟಾಗಿ ನಿಭಾಯಿಸುತ್ತಿದ್ದರಿಂದ ಚಿಂತೆ ಇರಲಿಲ್ಲ. ಕ್ಷಣಕಾಲ ದೇವಸ್ಥಾನದೊಳಗೆ ಗಂಟೆ, ಜಾಗಟೆ, ಶಂಕು, ಕಿರುಗಂಟೆಯ ಕಿಣಿಕಿಣಿ ನಾದದ ಜೊತೆ ಭಟ್ಟರ ಮಣಮಣ ಮಂತ್ರ ಬಿಟ್ಟು ಉಳಿದೆಲ್ಲವೂ ನಿಶ್ಶಬ್ದವಾಗಿ ಭಕ್ತಿಯ ಭಾವ ಮೈದೂರಿ ನಿಂತಿತ್ತು. ಮಹಾಮಂಗಳಾರತಿಯ ನಂತರ ಎಲ್ಲವೂ ಪ್ರಶಾಂತವಾಗಿ ಮನಸ್ಸು ಶಾಂತವಾದಂತಾಯಿತು. ಆರತಿ ತಟ್ಟೆಯನ್ನಿಡಿದು ಬಂದ ಭಟ್ಟರು ಶಾಸ್ತ್ರಿಗಳ ಮನೆಯವರು ಮುಂದೆ ಆರತಿ ತಟ್ಟೆಯನ್ನು ಹಿಡಿದ್ರು. ಎಲ್ಲರೂ ಆರತಿಗೆ ಕೈ ಒಡ್ಡಿ ಹಣೆಗೆ ಪ್ರಸಾದವನ್ನಿಟ್ಕೊಂಡ್ರು. ಎಲ್ಲಿ ನಿಮ್ಮ ಹಿರಿಯ ಮೊಮ್ಮಗಳು? ನೋಡಿ ತುಂಬಾನೇ ದಿನಗಳಾಯ್ತಲ್ಲ. ಈ ಕಡೆ ಬಾರದೆ ವಾರದ ಮೇಲಾಯ್ತೇನೋ. ಭಟ್ರ ಮಾತಿಗೆ ಎಲ್ಲರ ಮುಖವೂ ವಿವರ್ಣವಾಗಿತ್ತು. ಉತ್ತರಿಸಬೇಕಾದದ್ದು ಶಾಸ್ತ್ರಿಗಳೇ. ಸ್ವಲ್ಪ ಮೈಯಲ್ಲಿ ಹುಷಾರಿಲ್ಲ, ಎಲ್ಲರಿಗೂ ಮಂಗಳಾರತಿ ಕೊಡಿ ಎಂದವರು ಅವರ ಗಮನವನ್ನು ಬೇರೆ ಕಡೆ ಹರಿಸಿದ್ರು. ಎಲ್ಲರಿಗೂ ಒಂದು ರೀತಿಯ ಸದ್ವಿಘ್ನ. ವಾರದ ನಂತರ ಋತುವಿನ ಬಗ್ಗೆ ಮೊದಲ ಪ್ರಶ್ನೆ ಕೇಳಿದವರು ಶ್ರೀನಿವಾಸ್ ಭಟ್ರು. ಎರಡನೇ ಸರದಿ ಯಾರದು, ಮುಂದಿನ ಪರಿಣಾಮ ಏನು ಯೋಚಿಸುವಂತಾಗಿತ್ತು. ದೇವರ ದರ್ಶನ ಮುಗಿಸಿಕೊಂಡು ಜನ ಅಲ್ಲಿಂದ ಚದುರಿದ ನಂತರ ಶಾಸ್ತ್ರಿಗಳು ಮನೆಯವರನ್ನು ಕೂಡಿಕೊಂಡು ಹೊರಬಂದರು. ಒಂದ್ ಕಡೆ ನಿಂತವರು ಸುತ್ತ ಯಾರೂ ಇಲ್ಲದನ್ನು ಖಾತರಿಪಡಿಸಿದ ನಂತರವೇ ನುಡಿದುದು. ನೋಡಿ, ಯಾರು ಕೇಳಿದ್ರೂ ನಾನು ಭಟ್ರಿಗೆ ಹೇಳಿದ ಮಾತನ್ನೇ ಹೇಳಿ. ಸ್ವಲ್ಪ ಹೆಚ್ಚಿಗೆ ಬಾಯಿ ಮಾಡಿದ್ರೂ ಒಂದಿಷ್ಟು ಜ್ವರ, ತಲೆನೋವು ಅನ್ನಿ. ಸದ್ಯಕ್ಕೆ ಈ ಸಮಸ್ಯೆಯಿಂದ ಹೇಗೆ ಪಾರಾಗೋದು ಅನ್ನೋದೇ ನನಗೆ ದೊಡ್ಡ ತಲೆಬಿಸಿಯಾಗಿದೆ. ಏನಾದರೂ ಒಂದು ಯೋಚಿಸುವವರೆಗೂ ಸ್ವಲ್ಪ ಜಾಗ್ರತೆಯಿಂದ ಮಾತನಾಡಿ. ಯಾಕೆಂದರೆ ಇದು ನಮ್ಮ ಮರ್ಯಾದೆ ಪ್ರಶ್ನೆ. ಒಂದು ಸಲಹೆ ಎನ್ನುವಂತೆಯೇ ನುಡಿದುದು. ಎಲ್ಲರ ಜೊತೆಯಾಗಿಯೇ ತಲೆ ಆಡಿಸಿದ್ರು. ಸರಿ, ಎಲ್ಲ ನಿಮ್ಮ ನಿಮ್ಮ ಕೆಲಸ ನೋಡಿ ಹೋಗಿ, ಗುಂಪು ಕಟ್ಕೊಂಡು ನಿಂತಿ ಸುಮ್ಮನೆ ಅನುಮಾನ ಬರುತ್ತೆ ಎಂದವರು ತಾವೇ ದೇವಸ್ಥಾನದ ಹಿಂಭಾಗಕ್ಕೆ ಹೆಜ್ಜೆ ಹಾಕಿದ್ರು. ಇಡೀ ಸಂಪಿಗೆ ಹಳ್ಳಿಗೆ ದೊಡ್ಡಮನೆ ಶಾಸ್ತ್ರಿಗಳ ವಂಶ ಅಂದರೆ ಈಗಲೂ ಗೌರವ, ಭಯ, ಭಕ್ತಿ ಇದೆ. ಯಾರೂ ಇಂಥ ಕೆಲಸ ಮಾಡಿರಲಿಲ್ಲ. ಬಹುಶಃ ಈ ಶನಿ ನಮ್ಮ ವಂಶದ ಮರ್ಯಾದೆ ಕಳಿಬೇಕು ಅಂತಾನೆ ಹುಟ್ಟಿದ್ದಾಳೇನೋ. ಈ ರೀತಿ ಮಾಡ್ತಾಳೆ ಅಂತ ಗೊತ್ತಿದ್ದಿದ್ರೆ ನಾನೇ ಕತ್ತು ಹಿಸುಕಿ ಕೊಲೆ ಮಾಡ್ತಿದ್ದೆ. ಪಾಪ ಅಪ್ಪ ಏನು ಮಾಡೋದು ಅಂತ ಗೊತ್ತಾಗದೆ ಒದ್ದಾಡ್ತಾ ಇದ್ದಾರೆ. ಜಗದೀಶ್ ಮಗಳ ಬಗೆಗೆ ಅಸಹನೆ ವ್ಯಕ್ತಪಡಿಸಿದ.
ಅಣ್ಣ, ಇಲ್ಲಿ ನಿಂತು ಮಾತನಾಡೋದು ಸಮಸ್ಯೆಗೆ ಕಾರಣವಾಗುತ್ತೆ. ಮೊದಲೇ ಅಪ್ಪಯ್ಯ ಕೋಪಿಷ್ಟ, ಆಗಿರೋ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲಾಗದೆ ಒದ್ದಾಡ್ತಾ ಇದ್ದಾರೆ. ನೀನು ಇನ್ನೊಂದು ಸಮಸ್ಯೆ ತರಬೇಡ. ನಾಲ್ಕು ಸುತ್ತಲೂ ಜನ ಓಡಾಡ್ಕೊಂಡಿದ್ದಾರೆ. ಯಾರ್ದಾದ್ರೂ ಕಿವಿಗೆ ಬಿದ್ದು ಸುದ್ದಿ ಆದ್ರಂತೂ ಮುಗೀತು. ಅದಕ್ಕಿಂತ ನಾವೀಗ ಸ್ವಲ್ಪ ಬಾಯಿ ಹೊಲ್ದ್ಕೊಂಡಿದ್ರೇನೆ ಕ್ಷೇಮ. ಬಾ, ಸ್ವಲ್ಪ ಗದ್ದೆ ಹತ್ರ ಹೋಗಿ ಬರೋಣ. ನಿನ್ನೆ ಮಳೆಗೆ ನದಿ ತುಂಬಿಕೊಂಡು ಗದ್ದೆಗೆ ನೀರು ಬಂದಿದೆಯಂತೆ. Please subscribe the channel, like and share. Thank you.